ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಹಾಗೂ ಪೊಲೀಸ್ ಸಿಬ್ಬಂದಿ ರಾಮಚಂದ್ರ ಸ್ನೇಹಿತ ಬಳಗದವರು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ವಿಐಪಿ ಸಂಸ್ಥೆಯ ಶಾಲೆಯ ವಿದ್ಯಾರ್ಥಿಗಳಿಗೆ ಅರಿವು ಕಾರ್ಯಕ್ರಮ ಯಶಸ್ಸು ಇನ್ಸ್ಪೆಕ್ಟರ್ ಮತ್ತು ಶಿಕ್ಷಕರು ವಿದ್ಯಾರ್ಥಿಗಳು ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು ರನ್ ರನ್ ಇಲ್ಲ న్ ఫర్ రన్ ఫార్ వాట్ ఈ పర్పస్ ఆఫ్ రన్ ఫార్ యూనిటీ బిఫోర్ ఇండిపెండెన్స్ అవర్ ఇండియా డిస్ట్రిబ్యూటింగ్ అమంగ్ సో మెని సౌరీన్ స్టేట్స్ బాష్ట రాజ్య విడన సో ఎలా అర్థ హంచి సో దేవరాజ్ నో పర్టిక్యులర్ స్టేట్ ಸೊ ಸ್ವಾತಂತ್ರ್ಯ ಆದ ನಂತರ ನಮ್ಮ ಉಕ್ಕಿನ ಮನುಷ್ಯ ಆಫ್ ಇಂಡಿಯಾ ಉಕ್ಕಿನ ಮನುಷ್ಯ ಅಲಾಂಗ್ ವಿತ್ ಆಲ್ ದ ಫ್ರೀಡಂ ಫೈಟರ್ಸ್ ದ ಫೈಟ್ ಅಗೇನ್ಸ್ಟ್ ಮೈಟಿ ಬ್ರಿಟಿಷ್ ಎಂಪೈರ್ ಅವ್ರ ವಿರುದ್ಧ ಎಲ್ಲ ಓಡಾಡ್ಬಿಟ್ಟು ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದೆ ಈ ಸ್ವಾತಂತ್ರ್ಯ ಬಂದಬೇಕಾದ್ರೆ ಎಷ್ಟೋ ಮಹನೀಯರು ತುಂಬಾ ತಮ್ಮ ಜಾ ಏನೋ ತಮ್ಮ ಜೀವವನ್ನು ಬಲಿದಾನ ನೀಡಿದ್ದಾರೆ ಸೊ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ದೇವರಾಜ್ ನೋವನಿ अडमिस्ट्रेशन इन दंट्री सो फॉर्म प्रॉपर अडमेशन अंड फूथरिंग से प्लानिंग ಅದಕ್ಕೆ ಪ್ರಿಪ್ರೇಷನ್ ಏನು ಮಾಡಬೇಕು ನಾವು ನಾನು ಡಾಕ್ಟರ್ ಆಗ್ಬೇಕು ಏನು ಮಾಡಬೇಕು ಐ ಎಸ್ ಆರ್ ಆಫೀಸರ್ ಆಗ್ಬೇಕು ಏನು ಮಾಡಬೇಕು ಪ್ರಿಪ್ರೇಷನ್ ಇರಬೇಕು ಇದೆಲ್ಲ ಪ್ರಿಪೇರ್ ಆದ್ರೆ ಆಕ್ಷನ್ ಸೊ ನಮ್ಮ ಗುರುಜಿ ಹೇಳ್ತಾ ಇದ್ದರು ಲೈಫ್ ಅಲ್ಲಿ ಪಿ ಪಿ ಎ ಇರಬೇಕು ಪ್ಲಾನಿಂಗ್ ಪ್ರಿಪ್ರೇಷನ್ ಆಕ್ಷನ್ ಇವೆಲ್ಲ ಏನಪ್ಪಾ ಅಂದ್ರೆ ಎಲ್ಲ ಭವಿಷ್ಯ ಚೆನ್ನಾಗಾಗಲಿ ಮೈಂಟೈನ್ ಗುಡ್ ಹೆಲ್ತ್ ಅಂಡ್ ಬಿಕಮ್ ಎ ಗುಡ್ ಸಿಟಿಜನ್ಶಿಪ್ ಆಫ್ ಇಂಡಿಯಾ ಒಳ್ಳೆ ನಾಗರಿಕರಾಗಿ ಯು ಆಲ್ ಹ್ಯಾವ್ ಎ ರೋಲ್ ಇನ್ ದ ಸೊಸೈಟಿ ಬಿಕಾಸ್ ಐನಿ ಟೈಮ್ಸ್ ಐ ಎಮ್ ಟೆಲಿಂಗ್ ಎವರಿ ಪಬ್ಲಿಕ್ ಇಸ್ ಎ ಪೊಲೀಸ್ ಆಫೀಸರ್ ಇನ್ ಸಿವಿಲ್ ಡ್ರೆಸ್ ಯುರ್ ಆಲ್ ಪೊಲೀಸ್ ಆಫೀಸರ್ ಇನ್ ಸಿಲ್ ಡ್ರೆಸ್ ವೆರಿಂಗ್ ಇನ್ಫಾರ್ಮಿಂಗ್ ಯು ನಾಟ್ ಔಟ್ ಪೊಲೀಸ್ ಆಫೀಸರ್ ನೀವೆಲ್ಲರ ಪೊಲೀಸ್ ಅಧಿಕಾರಿಗಳು ಸೊ ಬಿಕಾಸ್ ಒಂದು ಆಸ್ ರಿಸ್ಪಾನ್ಸಿಬಿಲಿಟಿ ದೊ ಸೊಸೈಟಿ ಒನ್ಸ್ ಅಗೇನ್ ಥ್ಯಾಂಕ್ ಯು ವೆರಿ ಮಚ್ ಅಂಡ್ ಆಲ್ ದ ಬೆಸ್ಟ್ Namaste for everyone. Today, October 31st every year, we celebrate Rashtriya Ekda divas to honor the legacy of Sardar Vallabhai Patil uh, in unifying the India and his struggles to honor that we are celebrating every day Rashtriya Ekda Diwas. Sardar Vallabhai Patil has given a lot of contribution contribution to the India, united up by 65 princely states in India and made it as a unity. respected Sub-Inspector Sir, Goran Kolla Sir, and remaining Police Inspector, and all the teaching staff, and all the students of BAP school and SFA school. Today, we all have gathered here to celebrate the Ekta Diwas. Uh, as a Indians, we all are one, okay? We should uh, treat our sisters, all the girls are sisters. We should treat all the boys as brothers. We are all Indians. So, first of all, I'm telling the students, you have to be in union. As a student, ಯು ಹ್ಯಾಕ್ಸೆಸ್ಟ್ ಪ್ರಾಂತ ಲಿಂಗ್ ಬೇಸ್ ಆಫ್ ಸ್ಟೇಟ್ ಡಿವೈಡ್ ಮಾಡಿದ್ರು ಫಾರ್ ಎಕ್ಸಾಂಪಲ್ ದೋಸ್ ಆರ್ ಸ್ಪೀಕಿಂಗ್ ತೆಲುಗು ಬಿಕಾಸ್ ಆಂಧ್ರ ಪ್ರದೇಶ ತಮಿಳು ಮಾತಾಡೋರು ಕನ್ನಡ ಮಾತಾಡೋರು ಜಯ ಕನ್ನಡಿಗ ಓಕೆ ಮರಾಠಿ ಮಾತಾಡೋರು ಸೊ ಆ ತರನಗೆ ನಮ್ಮ ಭಾರತವನ್ನು ಹಳದ ಹಂಚಿದ್ ಯೂನಿಟಿ ಮಾಡಿದ್ದಾರೆ ಇಟ್ಸ್ ಎ ಯೂನಿಯನ್ ಆಫ್ ಇಂಡಿಯಾ ಸೊ ಇವತ್ತು ಅವರ ಜನ್ಮ ದಿನಾಂಕ ಪ್ರಯುಕ್ತ ನಾವು ಏಕತಾ ಓಟ ಮೀನ್ಸ್ ವೀ ಆಲ್ ಆಚರಣೆ ಮಾಡ್ತಾ ಇದೀವಿ ಅಗೇನ್ ಐ ಆಮ್ ಟೆಲ್ಲಿಂಗ್ ಯು ಮೆನಿ ಮೆನಿ ಥ್ಯಾಂಕ್ಸ್ ಟು ಯೂ ಫ್ರಮ್ ಆನ್ ಬಿ ಆಫ್ ಅವರ್ ಸಿಮಿನಾಸ್ಪುರ್ ಪೊಲೀಸ್ ಸ್ಟೇಷನ್ ಅಂಡ್ ಸ್ಟಾಫ್ ಅಂಡ್ ಎಸ್ಪೆಷಲಿ ಫ್ರಮ್ ಕೋಲಾರ ಡಿಸ್ಟಿಕ್ ಪೊಲೀಸ್ ನಮ್ಮ ಎಸ್ ಪಿ ಸಾಹೇಬ್ರ ನಿಖಿಲ್ ಸಾಹೇಬ್ರ ಆದೇಶ ಮೇರೆಗೆ ಇದೇನಂದ್ರೆ ನಾವೆಲ್ಲ ಒಂದು ಎಕ್ತ ಓಟ್ ಆಚರಣೆ ಮಾಡ್ತಾ ಇದೀವಿ ಎಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು ಹೋಪ್ ಯು ಆಲ್ ಬಿಕಮ್ ಯುವನ್ ಡ್ರೀಮ್ಸ್ ಡ್ರೀಮ್ಸ್ ಇನ್ ಯೋರ್ ಲೈಫ್ ಓಕೆ ಎಲ್ಲ